Hello, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತೀನಿ. ಮಧ್ಯಾಹ್ನ 3 ಗಂಟೆ ಆಗಿರ್ಬೋದು ಟೈಮು. ಊಟ ಎಲ್ಲ ಮುಗಿಸಿ ವ್ಲಾಗ್ನ ಶುರು ಮಾಡಿದ್ದೀನಿ. ನಿಮ್ಮದು ಊಟ ಆಯಿತಾ? ಸೊ ಇವತ್ತು ಆನ್ಲೈನಿಂದ ಬಟ್ಟೆಗಳನ್ನ ತರಿಸ್ಕೊಂಡಿದ್ದೆ ಆರೋಗ್ಯ ಅಂತ ಹೇಳಿ ರೆಗ್ಯುಲರ್ ಯೂಸ್ ಬಟ್ಟೆನ ತರಿಸ್ಕೊಂಡಿದ್ದೀನಿ. ಇವಾಗ ಮಳೆ ಬೆನ್ನಲ್ಲಿನೇ ಚಳಿಗಾಲನೂ ಶುರು ಆಯಿತು. ಆರು ಹತ್ರ ಇರುವಂಥ ಎಲ್ಲ ಬಟ್ಟೆನೂ ಹಾಫ್ ಸ್ಲೀವ್ಸ್ ಬಟ್ಟೆಗಳಿತ್ತು. ಮತ್ತು ಶಾರ್ಟ್ ಇಷ್ಟಿಷ್ಟೇ ಇಷ್ಟಿಷ್ಟು ಶಾರ್ಟ್ ಶಾರ್ಟ್ ಪ್ಯಾಂಟ್ಸ್ ಇತ್ತು. ಸೊ ಹಂಗಾಗಿ ಸ್ವಲ್ಪ ಲಾಂಗ್ ಪ್ಯಾಂಟು ಮತ್ತು ಕೆಲವೊಂದಿಷ್ಟು ಲಾಂಗ್ ಸ್ಲೀವ್ಸ್ ಟೀ ಶರ್ಟ್ಗಳನ್ನ ತರಿಸ್ಕೊಂಡಿದ್ದೆ. ಅವಳಿಗೆ ಜಾಸ್ತಿ ನಾನು ಲಾಂಗ್ ಪ್ಯಾಂಟ್ನ ಹಾಕಿ ಇರಲಿಲ್ಲ. ಅವಳು ಇವಾಗ ಹಾಕೊಳ್ಳೋದಕ್ಕೆ ನಾನೇ ಮುಂಚೆಯಿಂದ ಹಾಕ್ತಾ ಬಂದಿದ್ದರೆ ಇವಾಗ ಅವಳು ಹಾಕೋತಾ ಇದ್ಲು. ಬಟ್ ಅವಳಿಗೆ ಹಾಕಿರಲಿಲ್ಲ ಅಲ್ವಾ, ಸೊ ಹಂಗಾಗಿ ಅವಳು ಲಾಂಗ್ ಪ್ಯಾಂಟ್ನ ಹಾಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ ಅಷ್ಟಾಗಿ. ಹಾಗಾಗಿ ಇತ್ತ ಲಾಂಗ್ ಪ್ಯಾಂಟು ಅಲ್ಲ, ಇತ್ತ ಶಾರ್ಟು ಅಲ್ಲ ಅನ್ನೋ ರೀತಿ ಈ ಪ್ಯಾಂಟ್ನ ತರಿಸ್ಕೊಂಡಿದ್ದೀನಿ. ಹಾಫ್ ಪ್ಯಾಂಟ್ ರೀತಿ ಇದೆ ಇದು. ಇದು ಕಾಂಬೋ ಆಫರಲ್ಲಿ ಫ್ಲಿಪ್ಕಾರ್ಟಲ್ಲಿ ಆನ್ಲೈನಲ್ಲಿ ತರಿಸ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಪ್ಯಾಂಟ್ ಇದೆ ಅಂತ ಹೇಳಿ. 10 ಸೆಟ್ ಪ್ಯಾಂಟ್ ಇದೆ ಇದು. ಈ ರೀತಿ ಇದೆ. ಇದನ್ನ ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಅಂದರೆ ನೀವು ಕೂಡ ತರಿಸ್ಕೋಬೋದು. ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಇದ್ರದ್ದು. ಇಲ್ಲ ಸುಮ್ಮನೆ ತರಿಸ್ತಾ ಇರೋದು, ನಾನು ಯಾವ ರೀತಿ ತರಿಸಿದೀನೋ ಅದೇ ರೀತಿ ನೀವು ಆರಾಮಾಗಿ ತರಿಸ್ಕೋಬೋದು. ಅಂದರೆ ಇಂಥವೇ ಸಿಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಬೇರೆ ನೀವು ಸಪ್ರೇಟಾಗಿ ಆನ್ಲೈನಲ್ಲಿ ಹೋಗಿ ತರಿಸ್ಕೋಬೋದು. ಸೊ ಇದು ಬೇಕು ಅನ್ನೋರು ನೀವು ಆರಾಮಾಗಿ ತರಿಸ್ಕೋಬೋದು. ಹಂಗಾಗಿ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ನ ಕೊಟ್ಟಿರ್ತೀನಿ. ಇಷ್ಟು ಚೆನ್ನಾಗಿದೆ ಇದು, ತುಂಬಾ ಕಂಫರ್ಟ್ ಆಗಿದೆ. ಇತ್ತ ಹಾಫ್ ಪ್ಯಾಂಟು ಅಲ್ಲ, ಇತ್ತ ಲಾಂಗ್ ಪ್ಯಾಂಟು ಅಲ್ಲ ಅನ್ನೋ ರೀತಿ ಇದೆ. 10 ಸೆಟ್ ಇದೆ ಇದು. ನೀವು ನೋಡ್ತಾ ಇರ್ಬೋದು. 1 2 3 4 5 6 7, ಒಂದು ನಿಮಿಷ, 7 8 9, ಒಂದನ್ನು 6 ಹಾಕೊಂಡಿದ್ದಾಳೆ. ಇದೆ ಅಲ್ಲಿ ಬಟ್ಟೆನ ಒಗ್ದು ಹಾಕಿದ್ದೀನಿ. ಇದು ನಿನ್ನೆನೇ ಬಂತು, ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಬರೋ ಅಷ್ಟರಲ್ಲಿ ಪ್ಯಾಕ್ ಎಲ್ಲನೂ ಓಪನ್ ಮಾಡಿ ಒಂದು ಆವಾಗಲೇ ಟ್ರೈಲ್ ನೋಡಿಬಿಟ್ಟಿದ್ಲು. ಮತ್ತೆ ನೋಡಿ ನಿಮಗೆ ತೋರಿಸ್ತೀನಿ ಒಂದು ನಿಮಿಷ. ನೋಡಿ ಒಗ್ದು ಹಾಕಿದ್ದೆ ಇದನ್ನು, ಇನ್ನು ಸ್ವಲ್ಪ ಹಸಿ ಇದೆ. ಹತ್ತಂತ ಹೇಳಿ 9 ತೋರಿಸ್ತಿದ್ದೀರಲ್ಲ ಅಂತ ಹೇಳ್ಬಾರ್ದು ಅಂತ ತಗೊಂಡು ಬಂದು ತೋರಿಸ್ತಾ ಇದ್ದೀನಿ. ನೋಡಿ, ಇದು 1 2 3 4 5 6 7 8, 9, 10, 10 pant ಇದೆ, ಹಾಫ್ ಪ್ಯಾಂಟ್ ಇದೆ. ಅದಾದಮೇಲೆ ನೆಕ್ಸ್ಟ್ ಈ ರೀತಿಯಾಗಿರೋ ಟೀ ಶರ್ಟ್ನ ತರಿಸ್ಕೊಂಡಿದ್ದೀನಿ. ಇವಾಗ ಗಾಳಿ ಚಳಿ ತುಂಬಾ ಇರುತ್ತಲ್ವ, ರೆಗ್ಯುಲರ್ ಆಗಿ ಈ ರೀತಿ ಫುಲ್ ಸ್ಲೀವ್ಸ್ ಈ ಟಿ ಶರ್ಟ್ನ ಹಾಕೊಂಡ್ರೆ ಬೆಚ್ಚಗಿರುತ್ತೆ. ಇವಾಗಿನ ಮಕ್ಕಳು ಸ್ವೆಟರ್ ಎಲ್ಲ ಹಾಕೋದಿಲ್ಲ. ನನ್ನ ಮಕ್ಕಳಂತೂ ಸ್ವೆಟರೇ ಹಾಕೋದಿಲ್ಲ. ಹಾಕಿದ್ರು ಏನಾದರೂ ರೆಗ್ಯುಲರ್ ಏನಾದರೂ ಡ್ರಾಮಾ ಮಾಡಬೇಕು ಅವ್ರು, ಅದು ಕೊಡ್ತೀನಿ ಇದು ಕೊಡ್ತೀನಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ರೆಗ್ಯುಲರ್ ಏನು ಹೇಳೋದು. ಈ ರೀತಿ ಟಿ ಶರ್ಟ್ನ ಹಾಕಿದ್ರೆ ಬೆಚ್ಚಗಿರುತ್ತೆ ಅಲ್ವಾ, ಸ್ವೆಟರ್ ಹಾಕೋ ಅವಶ್ಯಕತೆಯೇ ಇಲ್ಲ. ಹೊರಗಡೆ ಔಟ್ಸೈಡ್ ಹೋದಾಗ ತಾವಾಗಿ ಹಾಕೋತಾರೆ, ಬಟ್ ಮನೇಲಂತೂ ಸ್ವೆಟರ್ ಹಾಕೋದಕ್ಕೆ ಅವ್ರು ಇಷ್ಟನೇ ಪಡೋದಿಲ್ಲ. ಸೊ ಹಾಗಾಗಿ ಈ ಟಿ ಶರ್ಟ್ನ ತರಿಸ್ಕೊಂಡಿದ್ದೀನಿ. ಈ ಟಿ ಶರ್ಟ್ ಬಂದ್ಬಿಟ್ಟು ಇದು ಕೂಡ ಕಾಂಬೋ ಆಫರು ನೋಡಿ. 1, 2, 3 ಜೊತೆ ಇದೆ. ಇನ್ನು ಒಂದು ಯೆಲ್ಲೋ ಕಲರ್ ಇದೆ, ಅದನ್ನು ಇವಾಗ ಹಾಕೊಂಡಿದ್ದಾಳೆ, ಅವಳ ಮೈ ಮೇಲೆ ಇದೆ. ನಾನು ಆಮೇಲೆ ವಿಡಿಯೋ ಮಾಡಿ ಹಾಕ್ತೀನಿ ಇದ್ರ ನೆಕ್ಸ್ಟ್ ಮುಂದ್ಗಡೆನೆ. ನೋಡಿ, ಈ 3 ಟೀ ಶರ್ಟ್ಗೆ ಒಂದೊಂದು ಪ್ಯಾಂಟು. ಬಟ್ ನನಗೆ ಸ್ವಲ್ಪ ಈ ಪ್ಯಾಂಟು ಬೇರೆ ಬೇರೆ ಕಲರ್ ಆಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು. ಬಟ್ ಅವರು same colour same, but design ಈ ರೀತಿ ಸ್ಟಿಕ್ಕರ್, ಒಂದು ಪ್ಯಾಂಟ್ಗೆ ಸ್ಟಿಕ್ಕರ್ ಇಲ್ಲ, ಎರಡು ಪ್ಯಾಂಟ್ಗೆ ಸ್ಟಿಕ್ಕರ್ ಇದೆ. ಈ ರೀತಿ ಸ್ಟಿಕ್ಕರ್ ಮಾತ್ರ ಚೇಂಜ್ ಮಾಡಿದ್ದಾರೆ. ಮತ್ತು ಪ್ಯಾಂಟ್ ಕಲರು ಸೇಮ್ ಇದೆ. ಇದೊಂದು ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ಟೀ ಶರ್ಟ್ದು, ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿದೆ ಟೀ ಶರ್ಟ್ದು. ಇವಾಗ ಅವಳು ಹಾಕಿರೋದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ನೀವು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ಅದು ಲಿಂಕ್ನ ಓಪನ್ ಮಾಡಿದ್ರೆ ಇದಕ್ಕಿನ್ನೂ ಬೆಟರ್ ಬೆಟರ್ ಆಗಿರುವಂಥವು ನೀವು ನೋಡ್ಬೋದು. ಸಾಕಷ್ಟು ಸೆಲೆಕ್ಷನ್ಸ್ ಇರುತ್ತೆ, ನೋಡಿ ತರಿಸ್ಕೋಬೋದು. ಇವಾಗಿನ ಸೀಸನ್ಗೆ ಇವು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು ಈ ರೀತಿಯಾಗಿರೋ ಟೀ ಶರ್ಟು ಮಕ್ಕಳಿಗೆ. ಸೊ ತರಿಸ್ಕೊಂಡಿದ್ದೀನಿ. ಮತ್ತು ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇನ್ನೂ ಒಂದು ಏನಪ್ಪ ಅಂದರೆ, ನನಗೆ ಡೌಟ್ ಆಗ್ತಾ ಇದೆ, ಏನು ಮೇಡಮ್ ನೀವು ಯಾವಾಗಲೂ ಇದೇ ಒಂದು ಪ್ಲೇಸಲ್ಲಿ ವಿಡಿಯೋನ ಮಾಡ್ತಾ ಇರ್ತೀರ ಅಂತ ನಿಮಗೆ ಡೌಟ್ ಬಂದಿರ್ಬೋದು. ಯಾರೂ ಕೇಳಿಲ್ಲ ಅಷ್ಟೇ, ನಾನು ಹೇಳ್ತಾ ಇದ್ದೀನಿ. ನಮ್ಮ ಮನೇಲಿ ಬಂದ್ಬಿಟ್ಟು ಕಿಚನ್ನು, ಇದು ಕಿಚನ್ನು, ರೂಮು, ಹಾಲು, ಇದಿಷ್ಟೇ ಪ್ಲೇಸ್ ಇರೋದು ವಿಡಿಯೋ ಮಾಡೋದಕ್ಕೆ. ಆ ರೂಮಲ್ಲಿ ವಿಡಿಯೋ ಮಾಡೋಣ ಅಂತ ಅಂದರೆ ಸರಿಯಾಗಿ ಗಾಳಿ ಬೆಳಕು ಇಲ್ಲ ಅಲ್ಲಿ. ಬೆಳಕು ಸರಿ ಗಾಳಿ ಇದ್ದೇ ಇದ್ರೂ ಪರವಾಗಿಲ್ಲ, ಬೆಳಕು ಮಾತ್ರ ಅಲ್ಲಿ ಸರಿಯಾಗಿ ಬರೋದಿಲ್ಲ. ಎಷ್ಟು ನಾವು ಲೈಟ್ ಬೆಳಕು ಹಾಕಿರ್ತೀವಿ ಅಷ್ಟೇ. ಪ್ರಾಡಕ್ಟ್ ರಿವ್ಯೂ ವಿಡಿಯೋ ಏನಾದರೂ ತರಿಸ್ಕೊಂಡಿರೋ ವಿಡಿಯೋನ ನಾನು ಆರಾಮಾಗಿ ರೂಮಲ್ಲಿ ಮಾಡ್ಬೋದು. ಬಟ್ ರೂಮಲ್ಲಿ ಅಷ್ಟೊಂದು ಚೆನ್ನಾಗಿ ಬೆಳಕು ಬರೋದಿಲ್ಲ, ಲೈಟ್ ಬೆಳಕಿರುತ್ತೆ, ಅದರಲ್ಲಿ ಅಷ್ಟೊಂದು ಚೆನ್ನಾಗಿ ವಿಡಿಯೋ ಕಾಣೋದಿಲ್ಲ, ಕ್ವಾಲಿಟಿ ಕೂಡ ಚೆನ್ನಾಗಿ ಬರೋದಿಲ್ಲ. ಸೊ ಮತ್ತು ಅದಾದಮೇಲೆ ನೆಕ್ಸ್ಟು ಹಾಲಲ್ಲಿ ಮಾಡ್ಬೋದು. ಹಾಲಲ್ಲಿ ತುಂಬಾ ಡಿಸ್ಟರ್ಬೆನ್ಸ್ ಇರುತ್ತೆ, ಟಿವಿ ಎಲ್ಲ ಹಾಕಿರ್ತಾರೆ, ನೋಡ್ಕೊಂಡು ಕುಂತಿರ್ತಾರೆ, ಮಕ್ಕಳೆಲ್ಲ ಆಟ ಆಡ್ತಿರ್ತಾರೆ. ಸೊ ಅಲ್ಲಿ ಹೋದರೆ ನನಗೆ ಡಿಸ್ಟರ್ಬೆನ್ಸ್ ಆಗುತ್ತೆ. ಸೊ ಹಂಗಾಗಿ ಇರೋದೇ ನನ್ನ ಫೇವ್ರೆಟ್ ಜಾಗ ಅಂತಲೇ ಹೇಳ್ಬೋದು ಕಿಚನ್. ನಾನು ಯಾವಾಗಲೂ ಹೆಚ್ಚು ಕಾಲ ಸಮಯ ಕಳೆಯೋದು ನನ್ನ ಕಿಚನಲ್ಲೇ. ಸೊ ಹಂಗಾಗಿ ನನ್ನ ಮೋಸ್ಟ್ ಫೇವ್ರೆಟ್ ಜಾಗ ಇದು ಕಿಚನ್ನು. ನಾನು ಎಲ್ಲೇ ಬಾಡಿಗೆ ಮನೆಗೆ ಹೋದರೂ ಕೂಡ ನಾನು ಫಸ್ಟ್ ನೋಡೋದೇ ಕಿಚನ್, ಅದಾದಮೇಲೆ ನೆಕ್ಸ್ಟ್ ದೇವ್ರ ಮನೆ. ಕಿಚನ್ನು ದೇವ್ರ ಮನೆ ಇವೆರಡನ್ನು ನಾನು ಮೊದಲಿಗೆ ನೋಡ್ತೀನಿ. ಅದೆಲ್ಲ ಅದು ಎರಡೂ ಚೆನ್ನಾಗಿತ್ತು, ಅದು ನನ್ನ ಕಂಫರ್ಟ್ ಆಗಿತ್ತು ಅಂದರೆ ಮಾತ್ರ ನಾನು ಬಾಡಿಗೆ ಮನೆನ ಓಕೆ ಇದು ಓಕೆ ಮಾಡಿ ಅಂತ ಹೇಳ್ತಾ ಇರ್ತೀನಿ. ಸೊ ಇಲ್ಲಿ ನೀವು ಕೇಳ್ಬೋದು ಕಿಚನಲ್ಲಿ ಮಾಡ್ಬೋದು, ಬರೀ ಇದೇ ಪ್ಲೇಸಲ್ಲಿ ಮಾಡ್ತೀರಾ ಅಂತಲೂ ನೀವು ಕೇಳ್ಬೋದು. ಇದೇ ಪ್ಲೇಸು ಪರ್ಫೆಕ್ಟ್, ಯಾಕೆ ಅಂದರೆ ನಾನು ನಿಮ್ಗೆ ತೋರಿಸ್ತೀನಿ ಇವಾಗ.
ಈ ಆ್ಯಂಗಲಲ್ಲಿ ಮಾಡಿದ್ರೆ ಹಿಂದ್ಗಡೆ ಎರಡು ಕಿಟಕಿನ ಬಿಟ್ಟಿದ್ದಾರೆ ನೋಡಿ. ಈ ರೀತಿ ದೊಡ್ಡದಾಗಿರೋ ಕಿಟಕಿ ಇದೆ. ಸೊ ಇದು ಫ್ಲ್ಯಾಶ್ ಆಗುತ್ತೆ, ನನ್ನ ಮುಖ ಸರಿಯಾಗಿ ಕಾಣೋದಿಲ್ಲ. ಮತ್ತು ಈ ಕಡೆ ಬಂದರೂ ಈ ಕಡೆ ಒಂದು ಕಿಟಕಿ ಇದೆ, ಇಲ್ಲಿ ಸರಿಯಾಗಿ ಕಾಣೋದಿಲ್ಲ ನೋಡಿ. ಈ ಕಡೆ ಬಂದರೆ ಇದು ಫ್ಲ್ಯಾಶ್ ಆಗುತ್ತೆ, ಈ ಕಡೆ ಬಂದರೂ ಕೂಡ ಈ ಕಡೆ ಕವರ್ ಆಗೋದಿಲ್ಲ. ಸೊ ನೋಡಿ, ಮತ್ತು ಇನ್ನೂ ಒಂದು ಆ್ಯಂಗಲ್ ನೋಡಿ, ಈ ಕಡೆ ಮಾಡ್ಬೋದು ನೋಡಿ, ಇಲ್ಲೂ ಕೂಡ ಫ್ಲ್ಯಾಶ್ ಆಗುತ್ತೆ. ಸೊ ಹಂಗಾಗಿ ನನಗೆ ಪರ್ಫೆಕ್ಟ್ ಆಗಿರೋ ಜಾಗನೇ ಇದು ನೋಡಿ, ಪರ್ಫೆಕ್ಟ್ ಜಾಗನೇ ಇದೆ. ಇಲ್ಲಿ ಇದೊಂದು ಆ್ಯಂಗಲಲ್ಲಿ ಮಾತ್ರ ಚೆನ್ನಾಗಿ ಕಾಣಿಸುತ್ತೆ ವಿಡಿಯೋ, ಕ್ಲಿಯರಾಗಿ ಕಾಣುತ್ತೆ. ಈ ನಾನು ಬೇರೆ ನಿಮ್ಗೆ ಆವಾಗಲೇ ತೋರಿಸಿರೋ ಆ್ಯಂಗಲಲ್ಲಿ ಯಾವುದ್ರಲ್ಲೂ ಕೂಡ ಕ್ಲಿಯರಾಗಿ ವಿಡಿಯೋ ಬರೋದಿಲ್ಲ. ಹಿಂದ್ಗಡೆ ಬೆಳಕು ಜಾಸ್ತಿ ಫ್ಲ್ಯಾಶ್ ಆಗುತ್ತೆ. ಸೊ ನನ್ನ ಮುಖ ಕಾಣೋದಿಲ್ಲ ಸರಿಯಾಗಿ. ಸೊ ಹಂಗಾಗಿ ನಾನು ಇದೇ ಜಾಗದಲ್ಲಿ ಏನೇ ತೋರಿಸೋದಿದ್ರು, ನಾನು ಏನೇ ಮಾತಾಡೋದಿದ್ರು ಕೂಡ ಇದೇ ಜಾಗದಲ್ಲಿನೇ ಮಾಡಬೇಕು. ಏನು ಮಾಡೋಕ್ಕಾಗಲ್ಲ, ಬೇರೆ ಆಪ್ಷನ್ ಇಲ್ಲ. ಹೊರಗಡೆ ಇನ್ನೊಂದು ಜಾಗ ಇದೆ, ಆಪ್ಷನ್ ಇದೆ, ವರಾಂಡದಲ್ಲಿ ಮಾಡ್ಬೋದು. ಬಟ್ ಅಲ್ಲಿ ಔಟ್ಸೈಡ್ ಆಗುತ್ತೆ, ಜನ ಎಲ್ಲ ಓಡಾಡ್ತಿರ್ತಾರೆ. ನಾವು ಇರೋದು ಮೇಲ್ಗಡೆನೇ, ಬಟ್ ಕೆಳಗಡೆ ಜನ ಎಲ್ಲ ಓಡಾಡ್ತಿರ್ತಾರೆ. ನಾನು ನಿಮ್ಮ ಜೊತೆ ಮಾತಾಡೋದು ಮತ್ತು ಮೊಬೈಲ್ ಇಟ್ಕೊಂಡು ಹಿಂಗೆಲ್ಲ ಮಾತಾಡಿದ್ರೆ ನನಗೂ ಕೂಡ ಮುಜುಗರ ಆಗುತ್ತೆ. ಸೊ ಹಂಗಾಗಿ ಮಾಡೋಕೆ ಹೋಗೋದಿಲ್ಲ, ಅಲ್ಲಿ ವಿಡಿಯೋ ಮಾಡೋದಿಲ್ಲ. ನನ್ನ ಬೆಸ್ಟ್ ಆಪ್ಷನ್ ಇದೊಂದೇ ಇದೆ. ಸೊ ಹಂಗಾಗಿ ನಾನು ಇಲ್ಲೇ ಮಾಡ್ತಾ ಇರ್ತೀನಿ. ಯಾರಾದರೂ ಏನಾದರೂ ಅನ್ಕೋತಾರೆ ಅನ್ನೋದು ಇದುವರೆಗೂ ನನಗೆ ಅನಿಸ್ತಾ ಇತ್ತು. ನಾನು ಇದೊಂದೇ ಜಾಗದಲ್ಲಿ ವಿಡಿಯೋನ ಮಾಡ್ತಾ ಇರ್ತೀನಿ, ಯಾರಾದರೂ ಏನಾದರೂ ಅನ್ಕೋತಿರ್ಬೋದು, ಇವ್ರಿಗೆ ಏನು ಬೇರೆ ಜಾಗನೇ ಇಲ್ವಾ. ಕಿಚನ್ ಸಂಬಂಧಪಟ್ಟಿರೋದು ಮತ್ತು ಏನಾದರೂ ಅಡುಗೆ ಮಾಡಬೇಕಾದ್ರೆ ಅಲ್ಲಿ ಇಟ್ಕೊಂಡು ಮಾಡ್ಬೋದು. ಅದು ಎಲ್ಲನೂ ಇಲ್ಲೇ ಹೇಳ್ತಾರೆ. ಏನೇ ಒಂದು ಮಾಹಿತಿ ಕೊಡೋದಿದ್ರು ಇಲ್ಲೇ ಕೊಡ್ತಾರೆ, ಏನಾದರೂ ತೋರಿಸೋದಿದ್ರು ಇಲ್ಲೇ, ಯಾವುದೇ ಒಂದು ಪ್ರಾಡಕ್ಟ್ನ ತೋರಿಸೋದಿದ್ರು ಇಲ್ಲೇ ತೋರಿಸ್ತಾರೆ ಅಂತ ನೀವು ಅನ್ಕೋಬೋದು. ಬಟ್ ನನಗೆ ಈ ಪರಿಸ್ಥಿತಿ ಇದೆ. ಸೊ ಹಾಗಾಗಿ ನಾನು ಇಲ್ಲೇ ತೋರಿಸ್ತಾ ಇದ್ದೀನಿ. It's okay. ಇವಾಗ ಬಟ್ಟೆಗಳನ್ನ, ಎಷ್ಟು ಬಟ್ಟೆನ ನಾನು ತರಿಸ್ಕೊಂಡಿದ್ದೀನಿ ನೋಡಿ. ಇದಿಷ್ಟು ಬಟ್ಟೆನ ನಾನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೆ. ಓಕೆ ನೋಡಿ, ನಿಮ್ಗೆ ಯಾರಿಗಾದರೂ ತರಿಸ್ಕೋಬೇಕು ಅಂತ ಅನ್ಸಿದ್ರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಬೇಕಿದ್ರೆ ನೀವು ಹೋಗಿ ಚೆಕ್ ಮಾಡಿ ತರಿಸ್ಕೋಬೋದು. ಚೆನ್ನಾಗಿದೆ, ಕ್ವಾಲಿಟಿನೂ ಕೂಡ ತುಂಬಾ ಚೆನ್ನಾಗಿದೆ, ಮಕ್ಕಳಿಗೆ ಕಂಫರ್ಟೇಬಲ್ ಆಗುತ್ತೆ. ನನ್ನ ಮಗಳು 6 ವರ್ಷ ತುಂಬಿತು, 6 ವರ್ಷ ತುಂಬಿ 7 ವರ್ಷದಲ್ಲಿ ಸ್ಟಾರ್ಟ್ ಇದೆ. ಸೊ ಅವಳಿಗೆ ಈ ರೀತಿ ಸೈಜ್ ಆಗುತ್ತೆ. ನಾನು ತರಿಸ್ಕೊಂಡಿದ್ದೀನಿ, ಬೇಕಿದ್ರೆ ನೀವು ಕೂಡ ತರಿಸ್ಕೋಬೋದು. ಈ ವಿಡಿಯೋ ಮತ್ತು ಅಕ್ಕನೂ ಕೂಡ ಬಂದಿದ್ದಾರೆ, ಇವಾಗ ತಾನೇ ಬಂದು ಒಂದು 1 ಅವರ್ ಆಯಿತು. ಅವರು ಬರಬೇಕಾದ್ರೆ ಸ್ವಲ್ಪ ಕೆಂಪು ಮೆಣಸಿನ್ಕಾಯಿನ ತಂದಿದ್ದಾರೆ. ಸೊ ಕೆಲಸ ಎಲ್ಲ ಆಗಿದೆ, ಹಂಗಾಗಿ ಆ ಮೆಣಸಿನ್ಕಾಯಿಂದ ಚಟ್ನಿನ ಮಾಡ್ಕೊಂಡು ಇಟ್ಕೋಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಇವಾಗ ಅದ್ರದ್ದು ಕೂಡ ವೀಡಿಯೋ ಮಾಡ್ತೀನಿ, ಶೂಟ್ ಮಾಡ್ತಾ ಮಾಡ್ತಾ ನಿಮಗೆ ತೋರಿಸ್ತೀನಿ ಚಟ್ನಿನ ಯಾವ ರೀತಿ ಮಾಡೋದು ಅಂತ ಹೇಳಿ. ಕೆಂಪು ಚಟ್ನಿ, ದೋಸೆ, ಆಮೇಲೆ ಚಪಾತಿ, ಬಿಸಿ ಬಿಸಿ ರೊಟ್ಟಿನ ಮಾಡಿ, ಜೋಳದ ರೊಟ್ಟಿನ ಮಾಡಿ ಅದರಲ್ಲಿ ಆ ಕೆಂಪು ಚಟ್ನಿ ಮತ್ತು ಆವಾಗ ತಾನೇ ತೆಗೆದಿರುವಂಥ ಬೆಣ್ಣೆನ ಹಾಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಅದನ್ನು ಯಾವ ರೀತಿ ಕೆಂಪು ಚಟ್ನಿನ ಮಾಡ್ತೀವಿ ಅಕ್ಕನ ಕೈಯಿಂದನೇ ಮಾಡಿಸಿ ನಿಮಗೆ ತೋರಿಸ್ತೀನಿ, ಅವಳ ಕೈಯಿಂದ ಮಾಡಿಸ್ತೀನಿ. ನಾನು ವೀಡಿಯೋ ಶೂಟ್ ಮಾಡ್ತೀನಿ, ಯಾವ ರೀತಿ ಮಾಡ್ತಾರೆ, ಏನೇನು ಏನೆಲ್ಲ ಹಾಕ್ತಾರೆ. ನಾನಂತೂ ಇನ್ನೂ ಒಂದು ದಿನವೂ ಮಾಡಿಲ್ಲ, ಇವಾಗ ನೋಡ್ಕೋತೀನಿ ಯಾವ ರೀತಿ ಮಾಡ್ತಾರೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಬನ್ನಿ ಇವಾಗ ಕೆಂಪು ಚಟ್ನಿನ ಮಾಡೋಣ.
ಇದು ಒಂದು ಜೊತೆ ಕೂಡ ಆನ್ಲೈನಲ್ಲಿ ತರಿಸಿರೋದೇ, 3 ಜೊತೆ ಆಯ್ತಲ್ವ ಒಟ್ಟು. ಸೊ ಇವಾಗ ಕೆಂಪು ಚಟ್ನಿನ ಮಾಡ್ಕೊಳ್ಳೋಣ. ನನಗೂ ಕೂಡ ಮಾಡೋಕ್ಕೆ ಬರೋದಿಲ್ಲ, ಅಕ್ಕ ಮಾಡ್ತಾರೆ. ನಾನು ಕಲಿತಾ ಕಲಿತಾನೆ ನಿಮಗೂ ಕೂಡ ತೋರಿಸ್ತೀನಿ. ಫಸ್ಟ್ ಟೈಮ್ ನಾನು ಕೆಂಪು ಚಟ್ನಿನ ಮಾಡ್ತಾ ಇರೋದು. ಇವಾಗ ಕೆಂಪು ಚಟ್ನಿನ ಮಾಡ್ಕೊಳ್ಳೋದಕ್ಕೆ ಒಂದು ಪಾವು ಕೆಜಿ ಆಗುವಷ್ಟು ಹಣ್ಣು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹಣ್ಣಾಗಿರೋಂಥ ಕೆಂಪು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಸೊ ಇವಾಗ ಅದನ್ನು ಹುರ್ಕೋಬೇಕು ಮೊದಲಿಗೆ. ಮತ್ತು ಮೊದಲಿಗೆ ಏನೆಲ್ಲ ಬೇಕು ಅಂತ ನೋಡೋಣ. ಒಂದು ಸ್ವಲ್ಪ ಬೆಲ್ಲನ ತೊಗೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ಒಂದು 4ರಿಂದ 5 ಬೆಳ್ಳುಳ್ಳಿ ಗೆಡ್ಡೆನ ಚೆನ್ನಾಗಿ ಬಿಡಿಸ್ಕೊಂಡು ತೊಗೊಂಡಿದ್ದೀನಿ. ಅದೇ ರೀತಿ ಶುಂಠಿನ ಕೂಡ ತೊಗೊಂಡಿದ್ದೀನಿ, ಕೆಂಪು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಮತ್ತು ಒಂದು ನಿಂಬೆಹಣ್ಣು ಗಾತ್ರದ್ದು ಹುಣಸೆ ಹಣ್ಣನ್ನು ತಗೊಂಡಿದ್ದೀನಿ. ಹುಣಸೆ ಹಣ್ಣು ಬೇಕೇ ಬೇಕು, ಮೇನ್ ಇಂಗ್ರೀಡಿಯೆಂಟ್ ಇದು ಹುಣಸೆ ಹಣ್ಣು. ಮತ್ತು ಸ್ವಲ್ಪ ಕೊಬ್ಬರಿನ ತೊಗೊಂಡಿದ್ದೀನಿ. ನೀವು ಕಾಯಿ ತುರಿನ ಕೂಡ ತೊಗೋಬೋದು, ತುರ್ಕೊಂಡು ತೊಗೋಬೋದು, ನಾನು ಹಾಗೆ ತೊಗೊಂಡಿದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು, ಉಪ್ಪು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನ ತೊಗೊಂಡಿದ್ದೀನಿ. ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ತೊಗೊಂಡಿದ್ದೀನಿ ಕರ್ಬೇವಿನ ಸೊಪ್ಪು. ಆಮೇಲೆ ನೋಡಿಕೊಂಡು ಹಾಕಿದ್ರೆ ಆಯಿತು ಅಂತ ಹೇಳಿ ಇವಾಗ ಮತ್ತೆ ಫ್ರೈ ಮಾಡ್ಕೊಳ್ಳೋದಕ್ಕೆ ಎಣ್ಣೆನೂ ತೊಗೊಂಡಿದ್ದೀನಿ.
ಮೊದಲಿಗೆ.
ಪಾತ್ರೆನ ಬಿಸಿಗಿಟ್ಟು, ಪಾತ್ರೆ ಬಿಸಿ ಆದಮೇಲೆ ಕೆಂಪು ಮೆಣಸಿನ್ಕಾಯಿನ ಅದರಲ್ಲಿ ಹಾಕಿ ಹುರ್ಕೋಬೇಕು. ಸ್ವಲ್ಪ ಎಣ್ಣೆನ ಹಾಕಿ, ನಿಮ್ಮ ಹತ್ರ ಕಬ್ಬಿಣದ ಪಾತ್ರೆ ಇದ್ದರೆ ಆ ಪಾತ್ರೆಯಲ್ಲಿ ಹುರ್ಕೊಂಡ್ರೆ ತುಂಬಾ ಒಳ್ಳೆಯದು. ನನ್ನ ಹತ್ರ ಯಾವುದೇ ರೀತಿ ಕಬ್ಬಿಣದ ಪಾತ್ರೆ ಇಲ್ಲ, ನಾನು ಕೂಡ ತಗೋಬೇಕು. ಒಂದು ಸ್ವಲ್ಪ ದಿನ ಹೋಗಲಿ ತಗೋತೀನಿ. ಎಣ್ಣೆನ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಮೊದಲಿಗೆ ಕೆಂಪು ಮೆಣಸಿನ್ಕಾಯಿ ಮಾತ್ರನೇ ಹುರ್ಕೋಬೇಕು. ಸೊ ಇವಾಗ ಅಕ್ಕ ಏನಕ್ಕೆ ಬಂದಿದ್ದಾಳೆ ಅಂತ ಅಂದರೆ, ಅವಳು ಕೂಡ ಪಂಚಮಿ ಹಬ್ಬಕ್ಕೆ ಅಮ್ಮನ ಮನೆಗೆ ಹೋಗ್ತಾ ಇದ್ಲು. ಬಟ್ ನಮ್ಮ ಊರ ಸೈಡಲ್ಲಿ ಅಂದರೆ ಮುಧೋಳ್ ಸೈಡಲ್ಲೆಲ್ಲನೂ ಫೋಲ್ಗಳೆಲ್ಲ ಬಂದಾಗಿದೆ, ಹೊಳೆ ತುಂಬಿಕೊಂಡು. ಸೊ ಹಂಗಾಗಿ ಯಾವುದೇ ರೀತಿ ಬಸ್ಸೆಲ್ಲ ಓಡಾಡ್ತಾ ಇಲ್ಲ ಅಲ್ಲಿ. ಮತ್ತು ಅಕ್ಕನ ಗಂಡನ ಮನೆ ಮತ್ತು ನಾವಿರೋದು ಎರಡು ಸಮೀಪ ಆಗುತ್ತೆ ಅಲ್ವಾ, ಬೆಳವಡಿ ಸಮೀಪದಲ್ಲೇ ಅಕ್ಕನೂ ಕೂಡ ಮದುವೆ ಮಾಡಿಕೊಟ್ಟಿರೋದು. ಸೊ ಹಂಗಾಗಿ ಇಲ್ಲಿಗೆ ಬಂದ್ಬಿಡು, ಇಬ್ಬರು ಸೇರ್ಕೊಂಡು ಹೋಗೋಣ ಅಮ್ಮನ ಮನೆಗೆ ಪಂಚಮಿ ಹಬ್ಬಕ್ಕಂತ ಹೇಳಿದೆ. ಸೊ ಬಂದಿದ್ದಾಳೆ. ಇನ್ನೊಂದು 2 ದಿನದಲ್ಲಿ ಹೋಗ್ತಾ ಇದ್ದೀವಿ. ಯಾಕೆಂದರೆ ಇವಾಗ ನಾವು ಇವಾಗಲೇ ಹೋಗ್ತಾ ಇದ್ವಿ, ಬಟ್ ಅಲ್ಲೆಲ್ಲನೂ ನೀರು ತುಂಬಿಕೊಂಡು ಹೊಳೆಗಳೆಲ್ಲ ತುಂಬಿಕೊಂಡು ಪೋಲ್ ಮೇಲೆ ಬಂದು ಫುಲ್ಲೆಲ್ಲ ಬಂದಾಗಿದೆ ಅಲ್ವಾ. ಸೊ ಹಂಗಾಗಿ ಎಲ್ಲನೂ ಓಪನ್ ಆದಮೇಲೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡಬೇಕು, ಅಲ್ಲಿ ಕೇಳಿಕೊಂಡು ಯಾವಾಗ ಓಪನ್ ಆಗುತ್ತೋ ನೋಡ್ಕೊಂಡು ಹೋಗಬೇಕು. ಯಾಕೆಂದರೆ ಇವಾಗಲ್ಲಿ ಹೋಗೋದಕ್ಕೆ ದಾರಿನೇ ಇಲ್ಲ. ಸೊ ಹಂಗಾಗಿ ಉಳ್ಕೊಂಡಿದ್ದಾಳೆ ಅವಳು ಕೂಡ. ಇವಾಗ ಮೆಣಸಿನ್ಕಾಯಿ ಎಲ್ಲನೂ ಚೆನ್ನಾಗಿ ಹುರ್ಕೋಬೇಕು. ಕಲರೆಲ್ಲನೂ ಚೇಂಜ್ ಆಗೋವರೆಗೂ ಸ್ವಲ್ಪ ಕಾಟ ಬರುತ್ತೆ ಮೆಣಸಿನ್ಕಾಯಿ ಎಲ್ಲನೂ ಹುರ್ಕೋಬೇಕಾದ್ರೆ. ಸೊ ಮೀಡಿಯಮ್ ಫ್ಲೇಮ್ನಲ್ಲಿ ಸ್ಟವ್ನ ಇಟ್ಕೊಂಡು ಹುರ್ಕೋಬೇಕಾಗತ್ತೆ. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಕೊಬ್ಬರಿನ ಹಾಕ್ತಾಯಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಹಸಿ ಕೊಬ್ಬರಿನ ನೀವು ಕಾಯಿ ತುರಿ ಬೇಕಾದರೂ ಹಾಕ್ಕೋಬೋದು. ಮತ್ತು ಕರಿಬೇವು ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಅದಾದಮೇಲೆ ಜೀರಿಗೆ, ಉಪ್ಪನ್ನ ಮಾತ್ರ ಇಟ್ಕೊಂಡಿದ್ದೀನಿ. ಉಪ್ಪು, ಬೆಲ್ಲ ಅಷ್ಟನ್ನೇ ಇಟ್ಕೋಬೇಕು. ಮಿಕ್ಕಿರೋದೆಲ್ಲನೂ ನಾವು ಮೆಣಸಿನ್ಕಾಯಿ ಒಳಗಡೆನೆ ಹಾಕಬೇಕು. ಹುರ್ಕೋಬೇಕಾದ್ರೆ ಚೆನ್ನಾಗಿ ಹುರ್ಕೋಬೇಕು.
ನಮಗೆ ಗೊತ್ತಾಗುತ್ತೆ ನಾವು ಹುರ್ಕೋಬೇಕಾದ್ರೆ ಯಾವ ರೀತಿ ಅದು ಕಲರ್ ಚೇಂಜ್ ಆಗಿದೆ, ಇವಾಗ ನಮಗೆ ರುಬ್ಕೊಳ್ಳೋದಕ್ಕೆ ರೆಡಿ ಆಗಿದೆಯಾ ಇಲ್ವಾ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಸೊ ಸ್ಟೌವ್ನ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ನಾವು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ನೀವು ನೋಡ್ತಾ ಇರ್ಬೋದು, ನಾವು ಹಾಕಿರೋ ಇಂಗ್ರೀಡಿಯೆಂಟ್ ಎಲ್ಲನೂ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಎಲ್ಲನೂ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಹೊತ್ತು ಕೂಲ್ ಆಗೋದಕ್ಕೆ ನಾವು ಬಿಡಬೇಕಾಗುತ್ತೆ. ಸ್ಟೌವ್ನ ಆಫ್ ಮಾಡಿ ಸ್ವಲ್ಪ ಹೊತ್ತು ಒಂದು ತಟ್ಟೆಗೆ ಹಾಕಿ ಕೂಲ್ ಆಗೋದಕ್ಕೆ ಬಿಡ್ತೀನಿ ಇವಾಗ. ಮತ್ತು ಈ ರೀತಿ ಖಾರ ಎಲ್ಲ ಮಾಡ್ಕೋಬೇಕಾದ್ರೆ ಕೆಲವರು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ತಾ ಇರ್ತಾರೆ. ಸೊ ಹಂಗೆಲ್ಲ ಹಾಕಕ್ಕೆ ಹೋಗಬೇಡಿ, ಯಾಕೆಂದರೆ ಅದು ಜಾಸ್ತಿ ದಿನ ಉಳಿಯೋದಿಲ್ಲ, ಬೇಗ ಹಾಳಾಗುತ್ತೆ. ಸೊ ನಾನು ಇವಾಗ ಹಾಕಿದ್ದೀನಲ್ವ, ಇದಿಷ್ಟು ಇಂಗ್ರೀಡಿಯೆಂಟ್ನ ಹಾಕಿ ಈ ಮೆಥಡಲ್ಲಿ ಮಾಡಿಕೊಂಡ್ರೆ ನೀವು ಈ ಖಾರನ ಒಂದು ತಿಂಗಳು ಬೇಕಾದರೂ ನೀವು ಫ್ರಿಜ್ಜಲ್ಲಾದರೆ ಒಂದು ತಿಂಗಳನ್ನ ಸ್ಟೋರ್ ಮಾಡಿ ಇಟ್ಕೋಬೋದು. ನೀವು ಹೊರಗಡೆ ಇಟ್ಕೋತೀನಿ ಅನ್ನೋದಾದರೆ ಒಂದು 15ರಿಂದ 20 ದಿನನಾದರೂ ಆರಾಮಾಗಿ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಇವಾಗಂತೂ ಕ್ಲೈಮೇಟು ತುಂಬಾ ಕೋಲ್ಡ್ ಆಗಿರೋದ್ರಿಂದ ಏನೂ ಆಗೋದಿಲ್ಲ, ಬೇಗ ಹಾಳಾಗೋದಿಲ್ಲ. ಸೊ ಹಂಗಾಗಿ ನೀವು ಇಷ್ಟು ಮಾಡ್ಕೊಂಡು ಇಟ್ಕೊಂಡ್ರೆ ಯಾವಾಗ ಬೇಕಾದರೂ ನೀವು ದೋಸೆ ಮಾಡಬೇಕಾದ್ರೆ ಆರಾಮಾಗಿ ನೀವು ದೋಸೆ ಮೇಲೆ ಕೂಡ ಹಾಕ್ಕೋಬೋದು. ಮತ್ತು ಬಿಸಿ ಬಿಸಿ ರೊಟ್ಟಿ, ಬಿಸಿ ಬಿಸಿ ಚಪಾತಿನಲ್ಲೆಲ್ಲನೂ ಮೊಸರು ಹಾಕ್ಕೊಳ್ಳಿ ಅಥವಾ ತುಪ್ಪ ಹಾಕ್ಕೊಳ್ಳಿ, ಹಾಕ್ಕೊಂಡು ಆರಾಮಾಗಿ ತಿನ್ಬೋದು. ಬೆಣ್ಣೆ ಬೇಕಂದ್ರೆ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಬಿಸಿ ರೊಟ್ಟಿ ಬೆಣ್ಣೆ ಹಾಕ್ಕೊಂಡ್ರೆ. ಇವಾಗ ಕೂಲ್ ಆದಮೇಲೆ ಹಾಕಿರೋ ಹುರಿದಿರೋ ಅಂಥ ಮೆಣಸಿನ್ಕಾಯಿ ಮತ್ತು ಉಪ್ಪು, ಆಮೇಲೆ ಹುಣಸೆ ಹಣ್ಣು, ಬೆಲ್ಲ ಮೊದಲಿಗೆ ಸ್ವಲ್ಪನೇ ಹಾಕಿದ್ದೀನಿ. ಯಾಕೆ ಅಂದರೆ ಜಾಸ್ತಿ ಹಾಕಿದ್ರೆ ಅದು ಮಿಕ್ಸಿ ಜಾರ್ನಲ್ಲಿ ಸಾಲೋದಿಲ್ಲ. ಸೊ ಹಂಗಾಗಿ ಇವಾಗ ಸ್ವಲ್ಪನೇ ಹಾಕಿದ್ದೀನಿ ಉಪ್ಪು, ಹುಣಸೆ ಹಣ್ಣು, ಸ್ವಲ್ಪ ಬೆಲ್ಲ ಹಾಕಿ ಒಂದು ರೌಂಡ್ ನಾವು ಮಿಕ್ಸಿ ಮಾಡ್ಕೋಬೇಕು. ಅದಾದಮೇಲೆ ಅದು ಮೆಣಸಿನ್ಕಾಯಿ ಎಲ್ಲನೂ ಸಣ್ಣಗಾಗುತ್ತೆ ಅಲ್ವಾ, ಸೊ ಆವಾಗ ಮತ್ತೆ ಸ್ವಲ್ಪ ಕಡಿಮೆ ಕ್ವಾಂಟಿಟಿ ಆಗುತ್ತೆ. ಆವಾಗ ಮತ್ತೆ ಸ್ವಲ್ಪ ನಾವು ಬೆಲ್ಲನ ಹಾಕ್ಕೋಬೇಕು. ನಾವು ಬೆಲ್ಲನ ಹಾಕ್ಕೊಂಡಾಗ ಅದು ಮೊದಲಿಗೆ ಸ್ವಲ್ಪ ಮೆದು ಆಗುತ್ತೆ, ಅಂತಂದರೆ ಸ್ವಲ್ಪ ಜಾಸ್ತಿ ತೆಳು ಆಗುತ್ತೆ, ಹೌದಾ? ಅದಾದಮೇಲೆ ನಾವು ಇನ್ನೂ ಸ್ವಲ್ಪ ಜಾಸ್ತಿ ಮಿಕ್ಸಿ ಮಾಡಿಕೊಂಡಾಗ ಅದು ಗಟ್ಟಿ ಕನ್ಸಿಸ್ಟೆನ್ಸಿ ಬರುತ್ತೆ. ಈಗ ತೆಳ್ಳಗಾಯಿತು ಅಂತ ಹೇಳಿ ಬಿಡೋಕ್ಕೆ ಹೋಗ್ಬೇಡಿ, ಅದು ತೆಳ್ಳಗಾದರೆ ನೀವು ಮತ್ತೆ ಸ್ವಲ್ಪ ಮತ್ತೆ ಒಂದು ರೌಂಡ್ ಮಿಕ್ಸಿ ಮಾಡಿದ್ರೆ ಗಟ್ಟಿಯಾಗಿ ಬರುತ್ತೆ. ಸೊ ಹಂಗಾಗಿ ನಾವು ಎಷ್ಟು ಮಿಕ್ಸಿ ಮಾಡ್ತೀವೋ ಅಷ್ಟು ಚೆನ್ನಾಗಿ ಖಾರ ಬರುತ್ತೆ. ಇವಾಗ ನೋಡ್ತಾ ಇರ್ಬೋದು ನೀವು, ಇದಕ್ಕೆ ಮತ್ತೆ ಏನು ಒಗ್ಗರಣೆ ಹಾಕೋದಾಗಲಿ ಏನು ಮಾಡೋಕ್ಕೆ ಹೋಗಬೇಡಿ. ಇವಾಗಲೇ ನಿಮ್ಗೆ ಕಾಣ್ತಾ ಇರ್ಬೋದು ಅದು ಮೇಲ್ಗಡೆ ಎಣ್ಣೆ ಎಲ್ಲನೂ ಬಿಟ್ಕೊಂಡಿದೆ ಅಲ್ವಾ. ಸೊ ಇಷ್ಟಾದರೆ ಸಾಕು. ನಿಮಗೆ ಎಷ್ಟು ನೈಸಾಗಿ ಬೇಕು ಅಷ್ಟು ನೈಸಾಗಿ ನೀವು ರುಬ್ಕೋಬೇಕು. ಹಿಂದಿನ ಕಾಲದಲ್ಲೆಲ್ಲನೂ ಇದನ್ನ ಕುಟ್ತಾಯಿದ್ರು ಕಲ್ಲಲ್ಲಿ ಹಾಕಿ. ಸೊ ಇವಾಗೆಲ್ಲರೂ ಮಿಕ್ಸಿನಲ್ಲೇ ಯೂಸ್ ಮಾಡೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದರೆ ಖಾರ ಎಣ್ಣೆ ಒಂದು ರೀತಿ ಹಂಗೆ ಮಿಂಚುತ್ತಾ ಇದೆ, ಅಷ್ಟು ಚೆನ್ನಾಗಿ ಬಂದಿದೆ ಖಾರ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಒಂದು ದಿನ ಮೊದಲೇ ದಿನ ಸ್ವಲ್ಪ ಖಾರವಾಗಿರುತ್ತೆ, ಮಾರನೇ ದಿನ ಅದು ಚೆನ್ನಾಗಿರುತ್ತೆ. ಆ ಮಕ್ಕಳು ಕೂಡ ಆರಾಮಾಗಿ ತಿನ್ಬೋದು.
ಉಪ್ಪು, ಬೆಲ್ಲ, ಹುಣಸೆ ಹಣ್ಣು ಎಲ್ಲನೂ ಹಾಕಿರ್ತೀವಲ್ವ, ಸೊ ಹಂಗಾಗಿ ಅದು ಜಾಸ್ತಿ ಖಾರನೇ ಇರೋದಿಲ್ಲ. ಮಕ್ಕಳು ಕೂಡ ಆರಾಮಾಗಿ ಚಪಾತಿನಲ್ಲಿ, ಆಮೇಲೆ ದೋಸೆನಲ್ಲಿ, ಪೂರಿನಲ್ಲಿ ಹಾಕ್ಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಇವಾಗ ನಾನು ಒಂದು ಬೌಲ್ಗೆ ಅದನ್ನ ಹಾಕಿ ಒಂದು ಫ್ರಿಜ್ಜಲ್ಲಿ ಇಟ್ಕೋತೀನಿ, ಸ್ಟೋರ್ ಮಾಡಿ ಇಟ್ಕೋತೀನಿ. ಇದನ್ನ ಆರಾಮಾಗಿ ನಾವು ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು ಫ್ರಿಜ್ಜಲ್ಲಾದರೆ. ನೀವು ಹೊರಗಡೆನೇ ಇಟ್ಕೋತೀವಿ ಅನ್ನೋದಾದರೆ ಒಂದು 20 ದಿನನಾದರೂ ನೀವು ಆರಾಮಾಗಿ ಇಟ್ಕೋಬೋದು. ಅದು ಬೇಗ ಹಾಳಾಗೋದಿಲ್ಲ. ಹುಣಸೆ ಹಣ್ಣು, ಉಪ್ಪು ಎಲ್ಲನೂ ಹಾಕಿರ್ತೀವಲ್ವ, ಸೊ ಹಂಗಾಗಿ ಅದು ಬೇಗ ಕೆಡೋದಿಲ್ಲ. ಈ ರೀತಿ ಮಾಡಿಟ್ಕೊಂಡ್ರೆ ಕೆಲವೊಂದು ಸಾರಿ ನಾವು ಕೂಡ ಹೊರಗಡೆ ಹೋಗಿರ್ತೀವಿ, ತುಂಬ ಸುಸ್ತಾಗಿರ್ತೀವಿ, ಆವಾಗಲೆಲ್ಲ ಸ್ವಲ್ಪ ಚಪಾತಿನ ಒಂದು ಚಪಾತಿ ಮಾತ್ರ ಮಾಡಿಕೊಂಡು ಈ ರೀತಿ ಖಾರನ ಹಾಕ್ಕೊಂಡು ಆರಾಮಾಗಿ ತಿನ್ಕೋಬೋದು. ಸೊ ನನಗೆ ಮಾಡೋಕ್ಕೆ ಬರದೇ ಇರೋದ್ರಿಂದ ನಾನು ಮಾಡಿರಲಿಲ್ಲ ಇಷ್ಟು ದಿನ ಮನೆಯಲ್ಲಿ. ಇವಾಗ ದೋಸೆ ಮಾಡಬೇಕಾದ್ರೆ ಈ ರೀತಿ ಮಾಡಿ ನಾನು ಇಟ್ಕೋತೀನಿ. ಇನ್ಮೇಲೆ ತರಿಸಿ ಕೆಂಪು ಮೆಣಸಿನ್ಕಾಯಿ ಎಲ್ಲ ತರಿಸಿ ಮಾಡಿ ಇಟ್ಕೋತಾ ಇರ್ತೀನಿ. ಇವಾಗ ಅಕ್ಕ ಹೇಳ್ಕೊಟ್ಲಲ್ವ, ಸೊ ನನಗೂ ಕೂಡ ಈಸಿ ಆಯಿತು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಸೊ ನೋಡಿದ್ರಲ್ವಾ, ಉತ್ತರ ಕರ್ನಾಟಕದ ಹಳ್ಳಿಗಳಲ್ಲಿ ಮಾಡುವಂಥ ಸ್ಪೆಷಲ್ ಕೆಂಪು ಮೆಣಸಿನ್ಕಾಯಿ ಚಟ್ನಿನ ಯಾವ ರೀತಿ ಮಾಡೋದು ಅಂತ ಹೇಳಿ. ನಿಮಗೇನಾದರೂ ಈ ಕೆಂಪು ಮೆಣಸಿನ್ಕಾಯಿ ಚಟ್ನಿ ರೆಸಿಪಿ ಇಷ್ಟ ಆಗಿದ್ರೆ ನೀವು ಕೂಡ ಮನೆಯಲ್ಲಿ ಒಂದು ಸಾರಿ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿ ಈ ವಿಡಿಯೋ ನಿಮಗೇನಾದರೂ ಹೆಲ್ಪ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಲೈಕ್ನ ಕೊಟ್ಟು ನಿಮ್ಮ ಅನಿಸಿಕೆನ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಮನೆ ಮಗಳಿಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ನಲ್ಲಿ. ಅಲ್ಲಿವರೆಗೂ ನನ್ನ ಚಾನಲ್ನ ಇದೇ ರೀತಿ ನೋಡ್ತಾ ಇರಿ, ನನಗೆ ಸಪೋರ್ಟಿವ್ ಆಗಿರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ನಲ್ಲಿ. Bye, take care.